ಉಡುಪಿಯಲ್ಲಿ ಲಕ್ಷ ಕಂಠ ಗೀತಾಪಾರಾಯಣ ಸಮಾರೋಪ ಸಮಾರಂಭಕ್ಕೆ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಆಗಮನ. ಉಡುಪಿ ಇವತ್ತು ಜರುಗಲಿರುವ ಲಕ್ಷ ಕಂಠ ಗೀತಾಪಾರಾಯಣ ಸಮಾರೋಪ ಸಮಾರಂಭಕ್ಕೆ ಆಗಮಿಸಲಿರುವ ಪ್ರಧಾನಿ ನರೇಂದ್ರ ಮೋದಿಯವರ ಆಗಮನಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಕೃಷ್ಣನಗರಿ ಸರ್ವ ರೀತಿಯಲ್ಲಿ ಸಿದ್ಧವಾಗಿದೆ. ಈಗಾಗಲೇ ಎಲ್ಲೆಡೆ ಜನಸಮೂಹ ಜಮಾಯಿಸಿದೆ. ಬೀದಿಗಳು ಸ್ವಚ್ಛವಾಗಿ ಚೊಕ್ಕವಾಗಿವೆ. ರಸ್ತೆಯ ಬದಿಯಲ್ಲಿ ಸ್ವಾಗತ ಫಲಕಗಳು ರಾರಾಜಿಸುತ್ತಿವೆ. ಕೃಷ್ಣ ಮಠದ ಹೊರಾಂಗಣ, ಒಳಾಂಗಣ ಭಕ್ತ ಜನಸಾಗರದಿಂದ ತುಂಬಿ ತುಳುಕುತ್ತಿದ್ದು, ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ದೇಶದ ವಿವಿಧ ರಾಜ್ಯಗಳಿಂದ ಹಾಗೂ ವಿದೇಶಗಳಿಂದ ಭಕ್ತರು ಜಮಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಭಕ್ತ ಸಮೂಹದಿಂದ ಮೋದಿಯವರ ಆಗಮನದ ಬಗ್ಗೆ ಅಭಿಪ್ರಾಯ ಸೆರೆ ಹಿಡಿಯಲಾಗಿದೆ. ಸಾರ್ವಜನಿಕರು ಮೋದಿಜಿಯವರ ಆಗಮನದ ಬಗ್ಗೆ ತಮ್ಮ ತಮ್ಮ ಭಾಷೆಯಲ್ಲಿ ಸಂದರ್ಶನ ಕೊಟ್ಟು ಸಂತಸವನ್ನ ವ್ಯಕ್ತಪಡಿಸಿದರು. ವರದಿ ಚಂದ್ರಶೇಖರ್ ಹೆಬ್ಬಾರ್ ಕೊಲ್ಯ.
Thank you. Yeah. Madam, good evening.
Good evening.
Uh, I'm a reporter for Karunada Kanda, a state level uh, news channel. So it is uh, very happy that our Prime Minister, great Narendra Modi ji, visiting Udupi tomorrow.
Mm.
So your uh, few words of uh, uh, well wish for his uh, visit and uh, your feeling on Udupi. Yeah.
I'm feeling very, I'm very bad speak English.
No problem.
<laughs> No problem. Udupi, super town. I love Narendra Modi. <laughs> I love Putin.
Yeah.
I love, I love my country, Russia, and I love India, Bharata.
Thank you very much. So all are from Russia.
Okay. <laughs> India, love from Russia.
All are from Russia?
We from, we from Russia.
Your good name? Good name, ma'am?
My name, my name Natalia.
Madam? Madam?
My name is Dina. My name is Zhanna.
Your name? Ma'am?
My name is Margarita.
Wow. All the best to Russians and good friendship with India. Thank you.
Thank you very much.
Hold on. Yeah. Madam, our great Prime Minister Sri Modi ji visiting Udupi on the culmination of uh, Gita Yagna. So your few words of uh, goodwill for his uh, visit.
A few will, uh, words of goodwill for your Prime Minister and, and especially for all the people of Udupi who are looking forward to what an honor it is for them here.
Yeah. Yeah. So we are very happy that you also visited Udupi. So how you like Udupi?
It's amazing. Yeah, it's one of our favorite places in India. It's beautiful, the temples, the people, everything. I love it. Yeah.
So you say Jai Shri Krishna.
So much heart, so much bhakti here, genuine sweetness.
Said me.
Yes.
Yeah. So you like our uh, Udupi and entire India.
Yes.
Entire India, we also like Udupi food too. <laughs> Udupi food is the best.
Udupi.
Yes.
Yes, thank you.
<laughs> Thank you.
Thank you for your interview. Your country, madam?
Australia and
Netherlands.
Netherlands. Good name?
Helen.
Ah.
Eva.
Haipa. Thank you. Thank you.
Thank you.
Welcome.
Thank you.
ರಥದಲ್ಲಿ ಉತ್ಸವ, ಶ್ರೀಕೃಷ್ಣ ಮಠದ ಹೊರಾಂಗಣದಲ್ಲಿ ರಥ ಉತ್ಸವ. ವಿಶ್ವಗೀತಾ ಪರ್ಯಾಯ ಇದರ ಸಮಗ್ರ ವೇದಿಕೆ ಪೂರ್ಣ ಮಟ್ಟದ ತಯಾರಿಯಾಗಿದ್ದು, ಎಲ್ಲ ಸೆಕ್ಯೂರಿಟಿ ಚೆಕ್ ಆಗ್ತಾ ಉಂಟು. ನಾಳೆ ಇಲ್ಲಿ ಲಕ್ಷ ಲಕ್ಷ ಜನ ಸೇರಲಿದ್ದಾರೆ. ಇಲ್ಲಿ ಮಹತೋಬಾರ ಅನಂತೇಶ್ವರ ದೇವಸ್ಥಾನ, ಶ್ರೀಕೃಷ್ಣ ಮಠದ ಹೊರಾಂಗಣ.
ಮಾನ್ಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರ ಆಗಮನಕ್ಕಾಗಿ ವಠಾರವನ್ನು ಸರ್ವಸಿದ್ಧಗೊಳಿಸಲಾಗಿದೆ. ಸುತ್ತಮುತ್ತಲಿನ ಅಂಗಡಿ ಮುಗ್ಗಟ್ಟಿಗಳನ್ನು ತಾತ್ಕಾಲಿಕವಾಗಿ ಸುರಕ್ಷಿತಾ ಕಾರಣಕ್ಕಾಗಿ ಮುಚ್ಚಿಡಲಾಗಿದೆ. ಇದು ಶ್ರೀಕೃಷ್ಣ ಮಠ, ರಜತಪೀಠಪುರಂ. ಇದು ದರ್ಶನಕ್ಕೆ, ಶ್ರೀಕೃಷ್ಣನ ದರ್ಶನಕ್ಕೆ ಹೋಗುವ ಮಹದ್ವಾರ.
ಇವತ್ತು ಬೆಳಿಗ್ಗೆ ಒಂದೊಂದು ಶಾಲೆಗಲ್ಲ, ಇವತ್ತು ಅವರು ಬೇರೆ ಕಡೆಗೆ ಬರ್ಲಿಕ್ಕೆ ಹೇಳಿದ್ದಾರೆ ಗ್ರೌಂಡಿಗೆ. ಆದ್ರೆ ಅದು ಸೀದಾ ಹೋಗಿ ಮತ್ತೆ ಆ ಇದು ಅಲ್ಲಿಗೆ ಅಂತ ನೆನಪಾಗಿ ಹಿಂದೆ ಬರುವುದು.
ಇದು ರಾಜಾಂಗಣ. ಇಲ್ಲಿ ಪ್ರವಚನ ಈಗ ನೆರವೇರುತ್ತಿದೆ.
ಇಷ್ಟು ಅಭ್ಯಾಸ ಅಂದ್ರೆ ನಾರಾಯಣ ಹೇಳಿ ಹೇಳಿ ಅಭ್ಯಾಸ ಆಗಿಬಿಟ್ರೆ ನೀವು ಬೇರೆ ಹೆಸರು ಹೇಳಿದ್ರು, ಬೇರೆ ಜಪ ಮಾಡ್ತಾ ಇದ್ರು, ಇವತ್ತು ಗಣಪತಿ ದಿನ ಮಾರ್ರೆ, ಗಣಪತಿ ಹೇಳಿದ್ರೆ ಗಣಪತಿ ಗಣಪತಿ ನಾರಾಯಣ ನಾರಾಯಣ, ಅದು ಗಣ ಅದು ನೆನಪಾಗ್ತದೆ.
ಎದುರುಗಡೆ ಜನಸೋಮ ಜನಸ್ತೋಮವೇ ತುಂಬಿ ತುಳುಕುತ್ತಿದೆ. ಅದೇ ರಾಜಾಂಗಣದಲ್ಲಿ ಇಲ್ಲಿ
ನೀವು ಒಂದೊಮ್ಮೆ ಬೇರೆಯನ್ನು ಫೀಡ್ ಮಾಡಿದ್ರು ಇದು ಕೇಳುವುದಿಲ್ಲ, ಅದು ಕೊನೆ ಆಗುವ ಬೇರೆ ಆಗ್ತದೆ.
ಒಂದು ರಂಗೋಲಿ ಚಿತ್ರ ಬರೆಯುತ್ತಿದ್ದಾರೆ
ಬಲಾತ್ಕಾರದಲ್ಲಿ ಇನ್ನೊಂದು ಹೇಳ್ಬೇಕಾಗ್ತದೆ, ತಪ್ಪಿಸಬೇಕಾಗ್ತದೆ, ಆದ್ರೂ ಅದು ಉಚಿತದೆ. ನಮ್ಮ ಇದು ಕೃಷ್ಣ ಹೇಳಿದ ಪಾಠ.
ಮಹನೀಯರು.
ಯಾರು ಕೇಳ್ತಾರೆ? ಅದು ಶ್ಲೋಕವನ್ನು ಜಂಪ್ ಮಾಡ್ತಾರೆ. ಅಭ್ಯಾಸ, ಅವರ ಅಭ್ಯಾಸ ಮಾಡ್ಲಿಕ್ಕೆ ಹೇಳಿ, ಅರಿವೇಕನಾರ ಅಭ್ಯಾಸ
ಕೃಷ್ಣ ಮತ್ತೆ ಅರ್ಜುನನ ಒಂದು ಭಗವದ್ಗೀತೆಯ ಭವ್ಯ ರಂಗೋಲಿ ಚಿತ್ರ.
ಅಭ್ಯಾಸ ಮಾಡಿ, ಒಳ್ಳೆಯದನ್ನೇ ಕೇಳಲಿಕ್ಕೆ ಅಭ್ಯಾಸ ಮಾಡಿ, ಕೆಟ್ಟದ್ದು ಕೇಳಲಿಕ್ಕೆ ಬಂದ್ರೆ ಕೇಳುವುದಿಲ್ಲ.
ಒಂದೆರಡು ಸಂದೇಶ ಬೇಡವಾ madam? I am a reporter, Kannada, English?
Kannada.
Madam ನೋಡಿ, ನಾಳೆ ಮೋದಿಜಿ ಬರ್ತಾರೆ, ಬನ್ನಿ. ಸೊ ಮೋದಿಜಿ ಸ್ವಲ್ಪ ಈಚೆ ಬನ್ನಿ ನೀವು. ಸೊ ಎರಡು ಮಾತು ಇಲ್ಲಿ ಬನ್ನಿ. ಸೊ ನಾಳೆ ಮೋದಿಜಿ ಬರುವ ಸರ್ ಕನ್ನಡ
ಕನ್ನಡ.
ಸೊ ನಾವು ಕರ್ನಾಟಕದಿಂದ ಹಾ ಕರ್ನಾಟಕದಿಂದ ಒಂದು ಮ್ಯಾಗಝಿನ್ದು ರಿಪೋರ್ಟರ್. ನಾಳೆ ನಮ್ಮ ಮೋದಿಜಿ ಬರ್ತಾರೆ. ಸೊ ನಿಮ್ಮ ಒಂದು ಮನದಾಳದ ಮಾತುಗಳು ಬೇಕು ನಮಗೆ, ಹೇಳ್ತೀರಾ? ನಾವು ಅದನ್ನು ಯೂಟ್ಯೂಬಲ್ಲಿ ಹಾಕ್ತೇವೆ. ಹೇಳಿದ್ರೆ ಒಂದು ಎರಡು ಮಾತು ಹೇರಿ. ಒಂದು ಮಿನಿಟ್ ಸರ್, ಈಚೆ ಬನ್ನಿ. ಬನ್ನಿ ನೀವು ನಿಲ್ಲಿ. ನೀವು ಫ್ಯಾಮಿಲಿ ಅಲ್ಲ? ಹಾ, ಬೇಡ. ಶ್ರೀಕೃಷ್ಣ ಮಠದಲ್ಲಿ ಭಕ್ತಾದಿಗಳ ಜನಸಾಗರ, ಸರ್ವಾಲಂಕಾರ ಭೂಷಿತ, ಭಜನೆ, ಭಕ್ತರ ಸಮಾವೇಶ.
ಭಕ್ತಾದಿಗಳು ಶ್ರೀಕೃಷ್ಣನ ದರ್ಶನ ಮಾಡಿ ಇಲ್ಲಿ ಆಯ್ತು ಆಯ್ತು ಆಯ್ತು. ಇಲ್ಲಿ ಶ್ರೀ ಸುಬ್ರಹ್ಮಣ್ಯ ದೇವರ ದರ್ಶನ ಮತ್ತೆ ಅಲ್ಲಿ ನವಗ್ರಹ ದರ್ಶನ ಮಾಡಿ ನಿರ್ಗಮಿಸುತ್ತಿದ್ದಾರೆ. ಗೀತಾಯಜ್ಞ, ನಾಳೆ ನಡೆಯಲಿರುವ ಗೀತಾಯಜ್ಞದ ಪವಿತ್ರ ಪುಸ್ತಕಗಳು ಇಲ್ಲಿ ಪ್ರದರ್ಶನ, ಭಕ್ತರ ಪ್ರದರ್ಶನಕ್ಕೆ ಇಡಲಾಗಿದೆ. ಇಲ್ಲಿ ಮಹತೋಬಾರ ಅನಂತೇಶ್ವರ ದೇವಸ್ಥಾನ, ಶ್ರೀಕೃಷ್ಣ ಮಠದ ಹೊರಾಂಗಣ. ಮಾನ್ಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರ ಆಗಮನಕ್ಕಾಗಿ ವಠಾರವನ್ನು ಸರ್ವಸಿದ್ಧಗೊಳಿಸಲಾಗಿದೆ. ಸುತ್ತಮುತ್ತಲಿನ ಅಂಗಡಿ ಮುಗ್ಗಟ್ಟಿಗಳನ್ನು ತಾತ್ಕಾಲಿಕವಾಗಿ ಸುರಕ್ಷಿತಾ ಕಾರಣಕ್ಕಾಗಿ ಮುಚ್ಚಿಡಲಾಗಿದೆ. ಇದು ಶ್ರೀಕೃಷ್ಣ ಮಠ, ರಜತಪೀಠಪುರಂ. ಇದು ದರ್ಶನಕ್ಕೆ, ಶ್ರೀಕೃಷ್ಣನ ದರ್ಶನಕ್ಕೆ ಹೋಗುವ ಮಹದ್ವಾರ. ಇದು ಉಡುಪಿ ಶ್ರೀಕೃಷ್ಣ ಮಠದ ಹೊರಾಂಗಣ. ಬಹಳ ಚೊಕ್ಕವಾಗಿ ಅಲಂಕರಿಸಿದೆ. ಬಹಳ ಸ್ವಚ್ಛವಾಗಿ ಎಲ್ಲವನ್ನೂ ಇಡಲಾಗಿದೆ. ಪ್ರಧಾನಿಯವರ ಆಗಮನಕ್ಕೆ ಸರ್ವಸಿದ್ಧತೆಯಾಗಿದೆ. ಪ್ರಧಾನಿಯ ಆಗಮನಕ್ಕೆ ಉಡುಪಿ ಸಿದ್ಧವಾಗಿದೆ.
ಶ್ರೀಕೃಷ್ಣನ ಭಕ್ತರು ಸರತಿಯ ಸಾಲಲ್ಲಿ ದರ್ಶನಕ್ಕಾಗಿ ದೇವಾಲಯದ ಒಳಾಂಗಣಕ್ಕೆ ಪಾದರಿಸುತ್ತಿದ್ದಾರೆ. ಪ್ರಧಾನಿ ಮೋದಿಜಿಯವರ ಆಗಮನಕ್ಕೆ ಉಡುಪಿ ಸಿದ್ಧವಾಗಿದೆ. ಇಕ್ಕೆಲಗಳಲ್ಲಿ ಸ್ವಾಗತದ ಬ್ಯಾನರ್ಗಳನ್ನು ಹಾಕಲಾಗಿದೆ. ಇದು ಕನಕ ಗೋಪುರ. ಇಲ್ಲಿ ನಾಳೆ ಉದ್ಘಾಟನೆಗೊಳ್ಳಲಿರುವ ಸ್ವರ್ಣಮಯ ಕನಕನ ಕಿಂಡಿ ಈಗಾಗಲೇ ಅಳವಡಿಸಲಾಗಿ ನಾಳೆ ಉದ್ಘಾಟನೆಗೆ ಸಿದ್ಧವಾಗಿದೆ.